ಈಗ ಬಿಗ್ ಬಾಸ್ ನ ಒಂದು ಅದ್ಭುತವಾದಂತಹ ಲೋಗೋ ಪ್ರಸಾರ ಮಾಡಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಸೊ ಈಗ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಗಗನ ಅವರು ಬಿಗ್ ಬಾಸ್ ಗೆ ಬರ್ತಾರ ಅಂತ ಒಂದು ದೊಡ್ಡ ಕುತೂಹಲ. ಯಾಕೆಂದ್ರೆ ಈಗ ನೋಡೋದಾದ್ರೆ ಗಗನಾಗೆ ಒಂದೊಳ್ಳೆ ಆಫರ್ ಸಿಕ್ಕಿದೆ. Serial ನಲ್ಲಿ ನಟಿಸ್ತಾ ಇದ್ದಾರೆ. Serial ಬಿಟ್ಟು ಇದೀಗ ಬಿಗ್ ಬಾಸ್ ಗಂತೂ ಅವ್ರು ಬರಕ್ ಸಾಧ್ಯ ಇಲ್ಲ. ರಾಜಕುಮಾರಿ ಅಂತ ಒಂದು ಹೊಸ Serial ಈಗಾಗಲೇ ಅದು ಕೂಡ ಒಂದು ಪ್ರೋಮೋವನ್ನ ರಿವೀಲ್ ಮಾಡಿದ್ದು. ಅತಿ ಶೀಘ್ರದಲ್ಲಿ ಆ ಒಂದು Serial ಕೂಡ ಸ್ಟಾರ್ಟ್ ಆಗಲಿದೆ. ಹೌದು, ಗಗನಾಗೆ ಒಳ್ಳೊಳ್ಳೆ ಆಫರ್ ಸಿಗ್ತಾ ಇದೆ. ಮಹಾನಟಿ, ಡಿ ಕೆ ಡಿ ನಂತರ ಭರ್ಜರಿ ಬ್ಯಾಚುಲರ್ಸ್ ಬಳಿಕ ಹೊಸ Serial ನಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೋತಾ ಇದ್ದಾರೆ. ಬಿಗ್ ಬಾಸ್ ಗೆ ತುಂಬಾ ಜನ ಅನ್ಕೊಂಡು ಎಂಟ್ರಿ ಕೊಡ್ತಾರೆ ಗಗನ ಅಂತ. ಬಟ್ ಬಿಗ್ ಬಾಸ್ ಗೆ ಎಂಟ್ರಿ ಕೊಡ್ತಾ ಇಲ್ಲ ಗಗನ ಅವರು, ಬದಲಾಗಿ Serial ನಲ್ಲಿ ನಟಿಸ್ತಾ ಇದ್ದಾರೆ. ಅದು ಕೂಡ ಒಂದು ಖುಷಿಯ ವಿಚಾರ. ಪ್ರತಿದಿನ ನಾವು ಗಗನ ಅವರನ್ನ Serial ಅಲ್ಲಿ ನೋಡ್ಬೋದು. ಇದರಲ್ಲಿ ಒಂದು ಪ್ರಮುಖ ಪಾತ್ರ ರಾಜಕುಮಾರಿ ಅಂತ ಒಂದು ಟೈಟಲ್ ಇರುವಂತ ಒಂದು ಅದ್ಭುತವಾದಂತಹ Serial ಸೂಪರ್ ಆಗಿ ಕಂಗೊಳಿಸಿದ್ದಾರೆ. ಅದ್ಭುತ ರೆಡ್ ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಮಿಂಚಿದ್ದಾರೆ ಗಗನ ಅವರು. ಮಹಾನಟಿ ಚಿತ್ರದುರ್ಗದ ಗಗನ Serial ನಲ್ಲಿ ನಡೆಸ್ತಿರೋದಕ್ಕೆ ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಶುಭಾಶಯಗಳನ್ನ ಕೂಡ ತಿಳಿಸ್ತಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಗಗನ ಇದೇ ರೀತಿ ಮಿಂಚಲ್ಲಿ, ನೋಡೋಣ ಯಾವ ರೀತಿ ಧಾರಾವಾಹಿ ಬರುತ್ತೆ, ಯಾವ ರೀತಿ ಟಿ ಆರ್ ಪಿ ಸಿಗುತ್ತೆ ಅಂತ.